ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ ಸ್ವಾಗತ ನಿನ್ನೆ ರಾತ್ರಿವರೆಗೂ ಕೂಡ ಆ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಸರ್ಕಾರದ ವತಿಯಿಂದಲೂ ಕೂಡ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದರು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸಿನ್ಸ್ವಾಮಿ ಕ್ರೀಡಾಂಗಣದಲ್ಲಿ ಬಹಳ ದೊಡ್ಡ ದುರಂತ ನಡೆದಿದೆ ಜನ ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನರು ಮೃತಪಟ್ಟಿದ್ದಾರೆ ಮೂವತ್ಮೂರು ಜನರು ನೋವನ್ನ ನೋವಿಗೆ ಒಳಪಟ್ಟಿದ್ದಾರೆ ಇಂಜೂರ್ಡ್ ಮೂವತ್ಮೂರು ಜನ ನಾನು ਉਰੀ ਹਸਪੀਟਲਗੇ ਵਈਦੇਹੀ ਮੱਲਿਆ ਹਸਪੀਟਲਗੇ ਬੇਟੀ ਕੋਟਿੱਦੇ ਇਹ ਸੰਭਰਮਾ ਆਚਰਣੇ ਮਾੜੂਆਗਾ ದುರಂತ ನಡಿಬಾರ್ದಾಗಿತ್ತು ಸರ್ಕಾರ ಇದಕ್ಕೋಸ್ಕರ ಬಹಳ ದುಃಖವನ್ನು ವ್ಯಕ್ತ ಮಾಡ್ತದೆ ನಿರೀಕ್ಷೆಗೂ ಮೀರಿ ಜನ ಅಭಿಮಾನಿಗಳು ಸೇರಿದರು ಸೇರಿದ್ರು ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ದರು ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ ದುರಂತ ನಡೆದಿಲ್ಲ ಆದರೆ ಚಿನ್ಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ ீாடி கிரிக்கெட் அசோசியேஷன் அவரு நீரீட்சை நான் கூட நிறீட்சை காரண க்கப்பா அந்த கிரிக்கெட் ஸ்டேடியம் நல்லது சாய ஜன கூத்துக்கிறது ಸ್ಟೇಡಿಯಂನಲ್ಲಿ ಚಿನ್ಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಮೂವತ್ತೈದು ಆಸನಗಳಿರ್ತಕ್ಕಂಥ ಸ್ಟೇಡಿಯಂ ಅದು ಆದರೆ ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ ಎರಡು ಮೂರು ಲಕ್ಷ ಜನ ಬಂದಿದ್ದಾರೆ ಮತ್ತೆ ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ ನಮಗೆ ಬೆಳಿಗ್ಗೆ ಇದನ್ನು ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಹಾಗಾಗಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಸ್ಟೇಡಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರಬಹುದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರಬಹುದು ಅಂತ ನಿರೀಕ್ಷೆ ಇತ್ತು ನಾನು ಸತ್ತ ಕುಟುಂಬದ ವಾರಸುದಾರರಿಗೆ ಯಾಕಂದ್ರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ ಯುವಕರೇ ಯುವ ಯುವ ಜನ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ ಹೆಣ್ಮಕ್ಳು ಸತ್ತಿದ್ದಾರೆ ಗಂಡು ಮಕ್ಕಳು ಸತ್ತಿದ್ದಾರೆ ಅವರ ಕುಟುಂಬದ ವಾರಸ್ದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೀವಿ ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ ಹನ್ನೊಂದು ಜನರಿಗೂ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ ಮತ್ತೆ ಯಾರು ಗಾಯಗೊಂಡಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರ ನಿರ್ಧರಿಸ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಆಸ್ಪಿಟ್ಲಲ್ಲಿ ಫ್ರೀಯಾಗಿ

ಾರೆ ಕೆಲವರು ಔಟ್ ಪೇಶೆಂಟ್ ಆಗಿ ಹೊಟ್ಟೋಗಿದ್ದಾರೆ ಚಿಕಿತ್ಸೆ ಪಡ್ಕೊಂಡು ಹೊರಟೋಗಿದ್ದಾರೆ ಅವರು ಸೇರ್ಸಿದ್ರೆ ನಲವತ್ತೇಳು ಜನ ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ ನನಗೆ ಡಾಕ್ಟ್ರುಗಳ ಜೊತೆ ಮಾತಾಡಿದ ಮೇಲೆ ನನಗೆ ಅವ್ರು ಹೇಳಿ ಅವ್ರು ಹೇಳಿರೋ ಪ್ರಕಾರ ಆರ್ ಆಲ್ ಔಟ್ ಆಫ್ ಡೇಂಜರ್ ಬೇರೆ ರೀತಿ ಎಲ್ಲ ಸೌ ಟ್ರಾನ್ಸ್ಪೋರ್ಟೇಷನ್ನು ಮತ್ತೆ ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಸರ್ಕಾರನೇ ಮಾಡಿಕೊಡ್ತದೆ ಇದು ಒಂದು ಅನಿರೀಕ್ಷಿತ ದುರಂತ ಯಾರು ಈ ಕಾಲ್ ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ ಅವರ ಕುಟುಂಬ ವರ್ಗದವರಿಗೆ ಬೇಕಾ ಭಾಳ ಜನ ಯುವ ಯುವಕ ಯುವತಿಯರು ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಸೊ ಅವರು ವಾರಸುದಾರರಿಗೆ ಅವ್ರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಜೊತೆಗೆ ಒಂದು ಮ್ಯಾಜಿಸ್ಟ್ರಿಯಲ್ ಎನ್ಕ್ವರಿನು ಕೂಡ ಆರ್ಡರ್ ಮಾಡಿದ್ದೀನಿ ಹ್ಞೂ ಹೌದು ಜಿಲ್ಲಾಧಿಕಾರಿಯಿಂದ ವಿಚಾರಣೆ ಮಾಡಿಸ್ತೇನೆ ವಿಚಾರಣೆ ಮಾಡಿಸಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕ್ರಮ ಆಗತ್ತಿದೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ ನಾವು ನಿರೀಕ್ಷೆ ಮಾಡಿರಲಿಲ್ಲ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ

घटनाಗೊಂದು ತಿಕ್ಕೆ ಏ ನೀ ಇ ಸರಿಯಾ ಕೇಳಿಸ್ಕುತ್ತೆ ಇಲ್ಲವಲ್ಲ ಅರಿರೀಕ್ಷಿತವಾಗಿ ಜನ ಬಂದಿದ್ರು ಸರ್ ಇನ್ಕ್ಲೂಡಿಂಗ್ ದ ಕ್ಯಾಬಿನೆಟ್ मिनिस्टर फ्रॉम द ಸೆಂಟ್ರಲ್ ಗವರ್ನಮೆಂಟ್ ಆರ್ ಸೇಯಿಂಗ್ ದಟ್ ದ ಕಾಂಗ್ರೆಸ್ ಗವರ್ನಮೆಂಟ್ ಹಿಯರ್ ಇಸ್ ಬಿಜಿ ಇನ್ ಫೋಟೋ ಆಫ್ ದೇ ಫಾರ್ಗಾಟ್ ಟು ಡು ದೇರ್ ಡ್ಯೂಟಿ ಟುಡೇ ಇಸ್ ವಾಟ್ ದ ಯೂನಿಯನ್ মিনিસ્ટರ್ಸ್ ಆರ್ ಆಲ್ಸೋ ಟೀಟಿಂಗ್ ಸರ್ ನೋ ನೋ ಐ ಡೂ ನಾಟ್ ವಾಂಟ್ ಟು ಪ್ಲೇ politics ಹಿಯರ್ ಇನ್ this case BJP people are playing politics i do not want to play politics ವೈ ಅನಿರೀಕ್ಷಿತವಾದಂಥ ಜನ ಬಂದಿದ್ದರೂ ಕೂಡ ನಾನು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ ಯಾರು ತಪ್ಪು ತಪ್ಪಿತಸ್ತಿದ್ದಾರೆ ಅದು ಭದ್ರತಾ ವೈಫಲ್ಯ ಇರ್ಬೋದು ಇನ್ಯಾವುದೇ ವೈಫಲ್ಯ ಇರ್ಬೋದು ಯಾವುದೇ ಇರ್ಬೋದು ಅವೆಲ್ಲಕ್ಕೂ ಕೂಡ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡ್ತೀನಿ Because it's a national what issue. Is the national. <laughs> no, no, I, don't, I do not want to defend the incident, the tragedy happened, so happened. I do not want to defend, I do not want to play politics in this. Our government is not going to play politics. <laughs> see, let us see the outcome of the magisterial report. I will give 15 days' time. Sir, is there preliminary information? What exactly happened, happened during the stampede? So, what created the chaos? Which gate did it See, happen? there are very really small gates. Yes. I think, I hope that you have visited the. Yes, cricket stadium. There are small gates. The people entered the – entered through the gates. Uh, they have broken the gates. Uh, they have broken the gates also. So stampede has taken place. Nobody has expected so much a crowd will come because the capacity of the stadium is only 35,000 people. Only 35,000 seats are there. But 2 to 3 lakh people have come to participate in the celebration. So that is why. ಮೇಲ್ ಮೇಲ್ ನೋಟಕ್ಕೆ ಹಂಗೆ ಅನಿಸುತ್ತೆ ಪ್ರೇಮಿ ಇಟ್ ಲುಕ್ಸ್ ಲೈಕ್ ದಟ್ ಇಟ್ ಡಜ್ ಮೀನ್ ದಟ್ ನಾನು ಖಚಿತವಾಗಿ ನಡೆದೇ ಇಲ್ಲ ಅಂತ ಹೇಳಿಲ್ಲ ದಟ್ ದಟ್ ಇಸ್ ವೈ ವೈ ಮ್ಯಾಜ್ ಎನ್ಕ್ವೈರಿ ಐ ಫಿಫ್ಟೀನ್ ಟೈಮ್ Every safety protocol for public event must be reviewed by the government and strictly enforced.

ಹೇಳ ಡಿ ಸಿ ಹೇಳಿದ್ರ ಹಂಗೆ ನಿಮಗೆ ಅಲ್ಲ ಮೈಸೂರು ಡಿ ಸಿ ಹೇಳ ನಿಮ್ಗೆ ಮತ್ತೆ ಯಾರು ಹೇಳಿದ್ರು ಬರ್ತಾರೆ ಯಾರು ಹೇಳದ್ರಿ ಯಾರು ಹೇಳಿದ್ರಪ್ಪ ನಿಮಗೆ ನೀವು ಇನ್ಫಾರ್ಮೇಷನ್ ಇನ್ಫಾರ್ಮೇಶನ್ ಎಲ್ಲಿಂದ ಬಂತಪ್ಪ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಮಾಡಬೇಕು ಶೇ ಇಟ್ ಈಸ್ ಕ್ರಿಕೆಟ್ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿಚ್ ಅರೇಂಜ್ ದಿ ಪ್ರೋಗ್ರಾಂ ಅಲ್ವಾ ನಮಗೇನು ಹೇಳಿಲ್ಲ ಅದನ್ನ ನಾವು ಮೈಸೂ ಇಲ್ಲಿ ಅರಮನೆಯಲ್ಲಿ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು ಅಲ್ಲೇನಾರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮ್ಗೇನು ಗೊತ್ತಾಗಲಿಲ್ಲ ನಾನು ಹೋಗುವುದಿಲ್ಲ ಅಲ್ಲಿ ಯಾರು ಸುಮ್ಮನೆ ನೀವು ಅಲ್ಲೋ ಇದ್ರಲ್ಲಪ್ಪ ನೀವೆಲ್ಲ ನಡೀತಾ ನನಗ್ ಗೊತ್ತಿರೋ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ನೋಡಪ್ಪ ಈ ಥರದ್ದು ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿದ್ದಾವೆ ನಾನು ನಡೆದಿಲ್ಲ ಅಂತಲ್ಲ ಇಂಥ ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲನೂ ಈಗ ಡಿಪೆಂಡ್ ಮಾಡ್ಕೊಳ್ಳೋಕೆ ಹೋಗಲ್ಲ ಅಲ್ಲಿ ನಡೆದಿದ್ದಾವೆ ಹಿಂದೆ ನಡೆದಿತ್ತು ಇದು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳುತ್ತ ನಾನು ಹೋಗಿದ್ದೀನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಹ್ಯಾಪಿ ಡೇ ಯಾರು ಯಾರು ನಾನು ಟ್ರೈ ಮಾಡಿ ಟೀಕೆ ಮಾಡಿದ್ದ ನಾನ್ ಟೀಕೆ ಮಾಡಿದ್ನಿನ್ರಿ ನಾನ್ ಟೀಕೆ ಮಾಡಿದ್ದ ಯಾರು ಮಾಡಿದವ್ರು ಕಾಂಗ್ರೆಸ್ ನಿಂದ ಬೇರೆ ನಾನು ಮಾಡಿದ್ನಾ ನಾನು ಮಾಡಿದ್ನಿನ್ ಸರ್ಕಾರದಿಂದ ಮಾಡಿಲ್ಲ ಕರ್ನಾಟಕ ಸರ್ಕಾರ ಮಾಡಿಲ್ಲ ಎಷ್ಟು ಪಾಪ್ಯುಲರ್ ಇದೆ ನೋಡಪ್ಪ ನಾವ್ ರೀ ನಾವು ಕರ್ದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಇಲ್ಲಿ ಸುಮ್ನೆ ನೀವೇ ಏನು ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು ಅವ್ರು ಇಲ್ಲಿ ಮಾಡಬೇಕು ಅಂತಂದ್ರು ಇದರಲ್ಲಿ ವಿಧಾನಸೌಧದ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೇವೆ ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಎಚ್ನೆ ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ ಮಾಡಲಿಲ್ಲ ಅಂತ ಬರೀತಿದ್ರಿ ನೋಡ್ರಿ ಈ ದುರಂತ ಕೇಳಪ್ಪ ಇಲ್ಲ ಸುಮ್ನೆ ನೀನು ಎಷ್ಟು ಮಾತಾಡ್ತೀಯ ಏ ಕೇಳಿ ನೀ ಹೇಳಿದ ಉತ್ತರ ಕೊಡೋಕ್ಕಾಗಲ್ಲ ನಾನು ಕೇಳಿದ್ರಿ ಕೇಳಪ್ಪ ಸುಮ್ಮನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್ ಪೊಲೀಸ್ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೊ ಅಲ್ಲಿ ಆಗಬಾರ್ದು ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತಪ್ಪು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ತಕ ಮೋರ್ ಪೊಲೀಸ್ ಪೀಪಲ್ ದಿ ಎಂಟೈರ್ ಪೊಲೀಸ್ ಪೀಪಲ್ ಅವೈಲಬಲ್ ಇನ್ ಮೈಸೂರ್ ಸಿಟಿ ಡೆಪ್ಲೋಯ್ಡ್ ಬೆಂಗ್ಳೂರು ಬೆಂಗ್ಳೂರು ಸಿಟಿ ಬೆಂಗಳೂರು ಸಿಟಿ ಪೊಲೀಸ್ ಬಿನ್ ಡೆಪ್ಲೋಯ್ಡ್ ಅರ್ಲಿಯರ್ ಆಲ್ಸೋ The same police people were doing the security job during the matches. This time also they were doing this security job. See, of course. It should not have been happened. This this tragedy should not have been happened. We are with the uh, sufferers. Victims. Sir, uh? ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಮೇಲೆ ಉಳಿದಂತ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಮಾಡತಕ್ಕಂಥದ್ದು ನಾವು ಪೊಲೀಸ್ ಭದ್ರತೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದು ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅವ್ರಷ್ಟು ಜನ ಬರಬೇಕು ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನು ಮಾಡ್ತೀಯಪ್ಪ ಫ್ರೀ ಪಾಸ್ ಕೊಡಲ್ಲ ಎಷ್ಟು ಟಿಕೆಟ್ ಎಷ್ಟು ಜನ ಸೀಟ್ಗಳಿದ್ದಾವೆ ಅಷ್ಟೇ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ ನೋಡೋಣ ಈಗ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದೀವಲ್ಲ ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಮ್ಮ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅದು ಇನ್ನೊಂದು ಅಡ್ಮಿನಿಸ್ಟ್ರೇಷನ್ แลಪ್ಸಸ್ ಇದೆಯಾ ಗೊತ್ತಾಗುತ್ತಲ್ಲ ಮಿನಿಸ್ಟ್ರಿ ಎಂಕ್ವೈರಿ ಅಲ್ಲಿ ಆಂಬ್ಯುಲೆನ್ಸಸ್ ಏನಿದೆಯಲ್ಲ ಆಗೋಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲಿ ಈ ಹೇಳಿ ಬಿಟ್ ಕೂತ್ಕೊಂಡು ಹೇಳಿ ಅಂತಂದ್ರೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು Yes. You know, it is an unexpected tragedy. Nobody has expected this. Nobody has expected this. We, we do not know the crowd would be 3 to 4 lakhs. The capacity of the uh, stadium was 30 is only 35,000. ಎರ ಮೂರು ಲಕ್ಷ ಜನ ಬಂದ ಬಂದಿದ್ದಾರೆ ಅದಕ್ಕೆ ಅದು ತಪ್ಪು ಯಾರದೇ ಆಗಿರ್ಲಿ ಅದಕ್ಕೆ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡಿ ಮಾಡ